ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರಿಗೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ ಸರ್ಕಾರದ ಅಂತಲೇ ಹೇಳ್ಬೋದು. ಈ ಒಂದು ಮಾರ್ಚ್ ತಿಂಗಳಲ್ಲಿ ಬ ಏನು ಪಿಂಚಣಿ ಹಣ ಏನೆಲ್ಲ ಪಡ್ಕೊಳ್ತಾ ಇದ್ರು ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಮೂರು ಗುಡ್ ನ್ಯೂಸ್ಗಳನ್ನ ಕೊಡ್ತಾ ಇದ್ದಾರೆ. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಬಡ್ಜೆಟ್ ಘೋಷಣೆ ಕೂಡ ಆಗ್ತಾಯಿದೆ, ಅದ್ರ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತು. ಇದೇ ತಿಂಗಳು ಏಳನೇ ತಾರೀಕು ಆಗ್ತಾಯಿದೆ ಅಂತ ಹೇಳಿ ಕೂಡ ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಸೊ ಗೊತ್ತಿಲ್ಲದೆ ಇರೋಂಥವ್ರು ಈ ತಿಂಗಳು ಏಳನೇ ತಾರೀಕು ಬಡ್ಜೆಟ್ ಘೋಷಣೆ ಆಗ್ತಿದೆ. ಅದರಲ್ಲಿ ಪಿಂಚಣಿದಾರರಿಗೆ ಮೂರು ಭರ್ಜರಿ ಗುಡ್ ನ್ಯೂಸ್ಗಳನ್ನ ಕೊಡ್ತಾ ಇದ್ದಾರೆ. ಅದು ಈ ತಿಂಗಳಿಂದನೇ ಅಪ್ಲೈ ಆಗತ್ತೆ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣ ಜಮೆ ಕೂಡ ಆಗ್ತಾ ಇದೆ, ಮಾರ್ಚ್ ತಿಂಗಳ ಹಣ ಕೂಡ ಜಮೆ ಆಗ್ತಿದೆ, ಅದ್ರ ಬಗ್ಗೆಯೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಂದೂ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ಸೊ ಈಗ ಗೃಹ ಸಾರಿ ಈಗ ಪಿಂಚಣಿ ವಿಚಾರಕ್ಕೆ ಬರೋದಾದರೆ, ಈಗ ಪಿಂಚಣಿ ಹಣ ಬಿಡುಗಡೆ ಪ್ರಕ್ರಿಯೆ ಆಗ್ತಿದೆ. ಸೊ ಅದ್ರ ಬಗ್ಗೆ ಏನಪ್ಪ ಅಂತಂದರೆ, ನೀವೆಲ್ಲ ಕಾಯ್ತಾ ಇದ್ರಿ ಏನೋ ನೀವೆಲ್ಲರೂ ಫೆಬ್ರವರಿ ಪಿಂಚಣಿ ಹಣ ಪಡ್ಕೊಂಡು ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇದ್ರಿ ಎಲ್ಲರೂ ಕೂಡ. ಸೊ ಅಂಥವರಿಗೆ ಇಲ್ಲಿ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ, ಅದರ ಬಗ್ಗೆನೂ ಕೂಡ ಇಲ್ಲಿ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗ ಏನಾಗ್ತಿತ್ತು ನಿಮಗೆ ಎಲ್ಲರೂ ಕೂಡ ಗೊತ್ತು, ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ತುಂಬ ಅಂದರೆ ತುಂಬಾ ಲೇಟಾಗಿ ಬಂದಿತ್ತು. ಸೊ ಅದಕ್ಕೂ ಕೂಡ ಕಾರಣ ಬಂದುಬಿಟ್ಟು ಗೃಹಲಕ್ಷ್ಮಿ ಹಣ ಅಂತಲೂ ಕೂಡ ಸಾಕಷ್ಟು ಹಿರಿಯರು ಯಾರು ಅರವತ್ತು ವರ್ಷದ ಮೇಲಿರ್ತಾರೆ ಅಂತ ಎಲ್ಲರೂ ಕೂಡ ಏನಂದರೆ ಪಿಂಚಣಿ ಹಣವನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ರು ಅಂಥರೆಲ್ಲ ಅಂಥವರೆಲ್ಲರೂ ಕೂಡ ಈ ಒಂದು ರೀಸನನ್ನು ಕೊಟ್ಟಿದ್ರು. ಅದು ಎಲ್ಲರೂ ಕೂಡ ಗೊತ್ತೇ ಇರುತ್ತೆ. ಸೊ ಅದಾದ ಬಳಿಕ ಏನಾಗ್ತಿತ್ತು, ಎಲ್ಲರೂ ಕೂಡ ಒಂದು ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಪಿಂಚಣಿ ಹಣ ಈ ತಿಂಗಳು ಬರುತ್ತೋ ಬರಲ್ವೋ ಬರುತ್ತೋ ಬರಲ್ವೋ ಅನ್ನೋದೊಂದು ಯೋಚನೆ ಎಲ್ಲರೂ ಕೂಡ ಸ್ಟಾರ್ಟ್ ಆಗಿಬಿಡ್ತು. ಸೊ ಪ್ರತಿ ಸರಿ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿ ನಾವು ಇನ್ಫಾರ್ಮೇಷನ್ ಕೊಟ್ಟಾಗೆಲ್ಲರೂ ಕೂಡ ಅಂದರೆ ಇನ್ನೂ ಸಾಕಷ್ಟು ಜನ ಇನ್ನೂ ಪಿಂಚಣಿ ಹಣ ಬಂದಿಲ್ಲ, ಪಿಂಚಣಿ ಹಣ ಬಂದಿಲ್ಲ ಅಂತಲೇ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ರು. ಸೊ ಸರ್ಕಾರದವರು ಅಂಥವ್ರಿಗೆ ಇಲ್ಲಿ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಪ್ರತಿ ಸರಿ ಏನಾಗ್ತಿತ್ತು, ಪಿಂಚಣಿ ಹಣ ಬಂದುಬಿಟ್ಟು ನಿಮಗೆ ಆಯಾಯ ತಿಂಗಳು, ಈಗ ಫಾರ್ ಎಕ್ಸಾಂಪಲ್ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ನೀವು ಪಡ್ಕೊಳ್ತಾ ಇದ್ರಿ ಅಂದರೆ ನಿಮಗೆ ಫೆಬ್ರವರಿ ತಿಂಗಳ ಐದನೇ ತಾರೀಕು ಒಳಗಡೆ ನಿಮಗೆ ಪಿಂಚಣಿ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಸೇರ್ತಾಯಿತ್ತು. ಆದರೆ ಅದಾದ ಬಳಿಕ ಮುಂಚೆ ಎಲ್ಲ ಇದೇ ಥರ ಆಗ್ತಾಯಿತ್ತು. ಅದಾದ ಬಳಿಕ ಏನಾಗ್ತದೆ ಅಂದರೆ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಏನು ಲೇಟ್ ಆಯಿತು, ಅದಾದ ಬಳಿಕ ರೂಲ್ಸೇ ಫುಲ್ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಸೊ ಪ್ರತಿ ತಿಂಗಳು ಎರಡು ಅಂದರೆ ಇಪ್ಪತ್ತನೇ ತಾರೀಕು ಒಳಗಡೆ ನಿಮಗೆ ಆಯಾ ತಿಂಗಳ ಒಂದು ಪಿಂಚಣಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇಲ್ಲಿ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ನೀವು ಯಾವ ಥರ ಆಯಾಯ ತಿಂಗಳದು ಐದನೇ ತಾರೀಕು ಒಳಗಡೆ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರಿ, ಅದೇ ರೀತಿ ಕೂಡ ಇಲ್ಲಿ ನೀವು ಮುಂದಿನ ಮುಂಬರುವಂತಹ ಪಿಂಚಣಿ ಹಣವನ್ನು ನೀವು ಮುಂಚೆ ಹೇಗೆ ಪಡ್ಕೊಳ್ತಾ ಇದ್ರೋ ಅದೇ ರೀತಿಯೇ ಪಡ್ಕೋಬೋದು ಅಂತ ಹೇಳಿ ಬಡ್ಜೆಟ್ ಘೋಷಣೆಯಲ್ಲಿ ಈ ಒಂದು ವಿಚಾರವನ್ನು ಘೋಷಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ತುಂಬ ಅಂದರೆ ತುಂಬಾ ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು, ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇದೊಂದು ಟೆನ್ಷನ್ ಆಗಿತ್ತು. ಸೊ ಪಿಂಚಣಿ ಹಣ ಬರುತ್ತೋ ಬರಲ್ವೋ, ಬರುತ್ತೋ ಬರಲ್ವೋ ಅಂಥೇಳಿ ಸೊ ಸಾಕಷ್ಟು ಜನ ಯೋಚನೆ ಕೂಡ ಮಾಡ್ತಾಯಿದ್ರು. ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಪಿಂಚಣಿದಾರರಿಗೆ ಇನ್ನೊಂದು ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ ಸರ್ಕಾರದವರು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ನೀವು ಕೇಳೋದಾದರೆ, ಸೊ ನಾನು ಮುಂಚೆ ಕಳೆದ ವೀಡಿಯೋಗಳಲ್ಲಿ ತಿಳಿಸಿದೆ, ಪಿಂಚಣಿದೆ ಒಂದು ಆ್ಯಪ್ ಅಪ್ಲಿಕೇಶನ್ ಬರ್ತಾ ಇದೆ ಅಂಥೇಳಿ. ಸೊ ಅದಕ್ಕೆ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ, ಆ ಒಂದು ಅಪ್ಲಿಕೇಶನ್ ನಾವು ಆದಷ್ಟು ಬೇಗ ಲಾಂಚ್ ಮಾಡ್ತೀವಿ ಅಂಥೇಳಿ. ಸೊ ಈಗ ಏನಾಗ್ತಿತ್ತು, ಪಿಂಚಣಿ ಹಣ ತಡವಾಯಿತು ಅಂದರೆ ಅಥವಾ ಪಿಂಚಣಿ ಬಗ್ಗೆ ಏನಾದರೂ ಸ್ಟೇಟಸ್ ಏನಾದರೂ ಬೇಕು ಅಂದರೆ, ಪ್ರೆಸೆಂಟಾಗಿ ಏನು ಸ್ಟೇಟಸ್ ಇದೆ ಅಂತ ತಿಳ್ಕೋಬೇಕು ಅಂತ ಪಿಂಚಣಿದಾರರೆಲ್ಲ ಅಂದ್ಕೊಂಡ್ರೆ, ಸೊ ಅಂಥವ್ರು ಏನು ಮಾಡಬೇಕಾಗ್ತಿತ್ತು, ಈ ಥರ ನಾವು ಏನಾದರೂ ಒಂದು ವೀಡಿಯೋ ಮುಖಾಂತರ ಹೇಳಿದ್ರೆ ಅಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ ನೀವು ಅದರ ಇನ್ಫಾರ್ಮೇಷನ್ ತಿಳ್ಕೊಳ್ತಾ ಇದ್ರಿ. ಆದರೆ ಈಗ ಸರ್ಕಾರದವರು ಅದಕ್ಕೆ ಒಂದು ಏನೋ ಒಂದು ಸೊಲ್ಯೂಷನನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಒಂದು ಸೊಲ್ಯೂಷನ್ ಅಂದರೆ, ಅದರದಂಥ ಒಂದು ಅಪ್ಲಿಕೇಶನ್ನ ನಾವು ಲಾಂಚ್ ಮಾಡಿದ್ವಿ ಅಂದರೆ ಹಿರಿಯರು ಯಾರೆಲ್ಲ ಇದ್ದಾರೆ, ಅಂದರೆ ಪಿಂಚಣಿ ಹಣವನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ದಾರೆ ಅಂಥವ್ರಿಗೆ ಅದರ ಒಂದು ಸ್ಟೇಟಸ್ ಗೊತ್ತಾಗುತ್ತೆ. ಅವರ ಒಂದು ಅಕೌಂಟ್ ಆ್ಯಕ್ಟಿವ್ ಆಗಿದೆಯಾ ಅಥವಾ ಅವ್ರ ಅಕೌಂಟಲ್ಲಿ ಏನಾಗ್ತಿದೆ, ಮುಂಬರುವಂತಹ ಪಿಂಚಣಿ ಹಣ ಯಾವಾಗ ಬರುತ್ತೆ, ಸೊ ಪಿಂಚಣಿ ಬಗ್ಗೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕು ಎಲ್ಲ ಇನ್ಫಾರ್ಮೇಷನು ಆ ಒಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ. ಸೊ ಅದನ್ನು ಆದಷ್ಟು ಬೇಗ ನಾವು ಲಾಂಚ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಆ ಒಂದು ಅಪ್ಲಿಕೇಶನ್ ಲಾಂಚ್ ಆಯಿತು ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಒಳ್ಳೆಯ ವಿಚಾರ ಆಗುತ್ತೆ ಅದು. ಸೊ ಸಾಕಷ್ಟು ಜನಕ್ಕೆ ಅದರಿಂದ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಲಾಂಚ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಯಾವಾಗ ಮಾಡ್ತಾರೆ ಅಂತ ಹೇಳಿ ಒಂದು ಏನು ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋಲಿ ತಿಳಿಸ್ತೀನಿ. ಜೊತೆಗೆ ಹೇಗೆ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋಲಿ ತಿಳಿಸ್ತೀನಿ. ಮೂರನೇ ಪಾಯಿಂಟ್ ಏನಪ್ಪ, ಪಿಂಚಣಿದಾರರಿಗೆ ಏನು ಸಿಹಿ ಸುದ್ದಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಗೊತ್ತಿದೆ, ನಾನು ಕಳೆದ ವೀಡಿಯೋದಲ್ಲಿ ತಿಳಿಸಿದೆ, ಪಿಂಚಣಿ ಹಣ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂಥೇಳಿ. ಇಡೀ ದೇಶದಲ್ಲಿ ಏಳು ರಾಜ್ಯಗಳಿಗೆ ಪಿಂಚಣಿ ಹಣವನ್ನು ಜಾಸ್ತಿ ಮಾಡ್ತಾಯಿದ್ರು. ನಮ್ಮ ದೇಶದಲ್ಲೂ ಕೂಡ ಎಷ್ಟು ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳಿದೆ. ಮಹಾರಾಷ್ಟ್ರ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಅಥವಾ ಕರ್ನಾಟಕ ಆಗಿರ್ಬೋದು. ಸೊ ಸಾಕಷ್ಟು ಜಿಲ್ಲೆಗಳ ಸಾಕಷ್ಟು ರಾಷ್ಟ್ರಗಳಲ್ಲಿ ಏನು ಮಾಡಿದ್ರು, ಪಿಂಚಣಿ ಹಣವನ್ನು ಅವರು ಹೆಚ್ಚಳ ಮಾಡ್ತಾಯಿದ್ರು. ಸೊ ಅದ್ರ ಬಗ್ಗೆ ಅಂದರೆ ನಮ್ಮ ರಾಜ್ಯದಲ್ಲೇ ಸ್ವಲ್ಪ ಜಾಸ್ತಿ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರವರೆಗೂ ಕೂಡ ನಮ್ಮ ಒಂದು ಪಿಂಚಣಿ ಹಣ ಜಾಸ್ತಿ ಮಾಡಿದ್ದಾರೆ. ಅದೆಲ್ಲರೂ ಕೂಡ ಗೊತ್ತು, ಕಳೆದ ವೀಡಿಯೋದಲ್ಲೂ ಕೂಡ ತಿಳಿಸಿದೆ. ಸೊ ಪಿಂಚಣಿ ಹಣ ಹೆಚ್ಚಳ ಮಾಡಿ ಮಾಡೋದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ತಿಳ್ಕೋಬೇಕು ಅಂದರೆ ಅದನ್ನು ಬೇಕಿದ್ರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು ಯಾವಾಗ ಏನು ಎಷ್ಟು ಹೆಚ್ಚಳ ಮಾಡ್ತಾ ಇದ್ದಾರೆ ಯಾವುದ್ರ ಬಗ್ಗೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ, ಅದನ್ನು ನಾವು ಹೇಳಿದ್ವಲ್ಲ, ಅದನ್ನು ಈ ಒಂದು ಬಡ್ಜೆಟ್ ಘೋಷಣೆಯಲ್ಲೂ ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ. ಅಂದರೆ ಮುಂಬರುವಂಥ ಎಲ್ಲ ಒಂದು ಪಿಂಚಣಿದಾರರಿಗೆ ಇಷ್ಟು ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ಕಾಯ್ತಾ ಇದ್ರಿ, ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ. ಸೊ ಇನ್ನೂ ಕೆಲವು ದಿನಗಳ ಹಿಂದೆ ಇನ್ನೊಂದು ಕೂಡ ವಿಡಿಯೋ ಮಾಡಿ ಹಾಕಿದೆ, ಇಪ್ಪತ್ತು ಪರ್ಸೆಂಟಷ್ಟು ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಅದ್ರ ಮಿಂದ ಅಂದರೆ ಅದನ್ನು ಯಾವ ಥರದ್ದು ಯಾವ ಥರ ಕೊಡ್ತಾಯಿದ್ದಾರೆ ಅದು ಕೂಡ ಪ್ರತಿ ಸರಿ ಕೊಡ್ತಾ ಇರ್ತಾರೆ. ಸೊ ಮೊನ್ನೆ ಹೇಳ್ದಾಗೆ ಏನು ಎರಡು ಸಾವಿರದ ಇನ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ನಾವು ಈ ಸರಿ ಲಾಂಚ್ ಮಾಡ್ತಾ ಅಂದರೆ ಈ ಸರಿ ನಾವು ಬಡ್ಜೆಟ್ ಘೋಷಣೆಯಲ್ಲಿ ಅದನ್ನು ಘೋಷಣೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆಲ್ಲ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಸೊ ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಬರೋದಾದರೆ ಮಾರ್ಚ್ ತಿಂಗಳ ಪಿಂಚಣಿ ಹಣ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆಲ್ರೆಡಿ ಡೇಟ್ ಬಂದುಬಿಟ್ಟು ಎರಡನೇ ತಾರೀಕು, ಮಾರ್ಚ್ ಎರಡನೇ ತಾರೀಕಾಗಿರುತ್ತೆ. ಸೊ ಈ ತಿಂಗಳು ಐದನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬರುತ್ತಾ ಅಂತೇಳಿ ನಾವು ಕಾಯ್ದು ನೋಡಬೇಕಾಗಿದೆ ಅಷ್ಟೇ. ಸೊ ನಿಮ್ಮೆಲ್ಲರಿಗೂ ಗೊತ್ತು, ಇದೇ ತಿಂಗಳು ಮಾರ್ಚ್ ಏಳನೇ ತಾರೀಕು ಬಡ್ಜೆಟ್ ಘೋಷಣೆ ಆಗ್ತಿದೆ. ಸೊ ಆ ಒಂದು ಸಭೆಯಲ್ಲಿ ಈ ಒಂದು ವಿಚಾರ ಕೂಡ ಬರ್ತಾ ಇದೆ. ಏನು ಪಿಂಚಣಿ ವಿಚಾರ ಕೂಡ ಏನೆಲ್ಲ ನಾನಿವಾಗ ಹೇಳಿದೆ, ಬದಲಾವಣೆಗಳನ್ನ ಏನೇನು ತರ್ತಾ ಇದ್ದಾರೆ ಪಿಂಚಣಿ ಬಗ್ಗೆ ಅಂತ ಹೇಳಿದೆ, ಅದೆಲ್ಲದನ್ನು ಕೂಡ ಬಡ್ಜೆಟ್ ಘೋಷಣೆಯಲ್ಲಿ ಘೋಷಣೆ ಆಗತ್ತೆ ಬಡ್ಜೆಟ್ ಇದರಲ್ಲಿ. ಸೊ ಅವಾಗ ಅವಾಗಿಂದ ನಮಗೆ ಈ ಒಂದು ರೂಲ್ಸ್ ಅಪ್ಲೈ ಆಗತ್ತಾ ಅಥವಾ ಇದೇ ತಿಂಗಳು ಐದನೇ ತಾರೀಕು ಒಳಗಡೆ ನಮಗೆ ಪಿಂಚಣಿ ಹಣ ಏನು ಮಾರ್ಚ್ ತಿಂಗಳಲ್ಲಿ ಬರಬೇಕಾಗಿತ್ತು ಅದು ಬರುತ್ತಾ ಅಂಥೇಳಿ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ ಅಷ್ಟೇ. ಆದರೆ ಸರ್ಕಾರದವರು ಈ ಎಲ್ಲ ರೂಲ್ಸ್ಗಳನ್ನ ಕೂಡ ಕಡ್ಡಾಯವಾಗಿ ನಾವು ತಂದೇ ತರ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಏನು ಪಿಂಚಣಿಯ ಒಂದು ಲೇಟೆಸ್ಟ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಪಿಂಚಣಿ ಬಗ್ಗೆ ಏನೆಲ್ಲ ಬದಲಾವಣೆಗಳನ್ನ ತರ್ತಾ ಇದ್ದಾರೆ ಅಂಥೇಳಿ ಈ ಒಂದು ವಿಚಾರ ಈ ಒಂದು ವಿಡಿಯೋದಲ್ಲಿ ನೀವೆಲ್ಲರೂ ಕೂಡ ತಿಳ್ಕೊಂಡ್ರೆ ಅಂದ್ಕೊಂಡಿದ್ದೀನಿ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.